ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ ಈ ಮೂಲಕ ಧನ್ಯವಾದವನ್ನ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಕ್ಕಳು ಜಾಸ್ತಿ ಸ್ಕೂಲಿಗೆ ರಜೆ ಹಾಕ್ದೇನೆ ಆರೋಗ್ಯವಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹೇಗೆ ಖುಷಿ ಖುಷಿಯಾಗಿ ಇದ್ದು ಅವರ ಕಲಿಕೆಯಲ್ಲೂ ಕೂಡ ಅವರೊಂದು ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಅನ್ನೋದನ್ನ ಇವತ್ತು ನೋಡ್ಕೊಳ್ಳೋಣ. ಇವತ್ತಿನ ಟಾಪಿಕ್ ಇಷ್ಟೇ, ನಮ್ಮ ಮಕ್ಕಳು ಜಂಕ್ ಫುಡ್ ಅನ್ನ ಬಿಡ್ಬೇಕು, ನಮ್ಮ ಮಕ್ಕಳು ಆರೋಗ್ಯವಾಗಿರ್ಬೇಕು, ಅದು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಹೇಗೆ ಅನ್ನೋದನ್ನ ಒನ್ ಬೈ ಒನ್ ಹೇಳ್ತೀನಿ. ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಆ ಚಿಕ್ಕ ಮಕ್ಕಳಲ್ಲೇ ಕಾಣಿಸ್ಕೊಳ್ಳುವಂತಹ ಹೃದಯಘಾತಕ್ಕೆ ನಾವು ಪೋಷಕರೇ ಕಾರಣ ಅಂತ. ಇದನ್ನ ಎಷ್ಟು ಜನ ಒಪ್ತಿರೋ ಗೊತ್ತಿಲ್ಲ, ಬಟ್ ಪ್ರೀತಿ ಬೇರೆ ವ್ಯಾಮೋಹ ಬೇರೆ. ಮಕ್ಳ ಮೇಲೆ ಪ್ರೀತಿ ತೋರಿಸಿ, ವ್ಯಾಮೋಹವನ್ನ ತೋರಿಸ್ಬೇಡಿ. ಅವ್ರು ಕೇಳ್ ಕೇಳ್ದೆಲ್ಲ ಕೊಡ್ತಾ ಇದ್ರೆ ಅದು ಪ್ರೀತಿ ಆಗಲ್ಲ, ಅದು ವ್ಯಾಮೋಹ ಆಗತ್ತೆ. ಮುಂದೊಂದ್ ದಿವ್ಸ ಮಕ್ಕಳು ಅನಾರೋಗ್ಯಕ್ಕೆ ಬಿದ್ದಾಗ ಅಳೋದಕ್ಕೆ ನಾವೇ ಇರ್ಬೇಕ್ ಬಿಟ್ರೆ ಪಕ್ಕದ ಮನೆಯವರು ಬರೋದಿಲ್ಲ. ಓಕೆ, ಇದನ್ನ ನೆನ್ಪಿಟ್ಕೊಳ್ಳಿ. ಇವತ್ತೇ ಇವೆಲ್ಲ ರೂಲ್ಸ್ ಅನ್ನ ಫಾಲೋ ಮಾಡಿ. ಮೊದಲನೇದಾಗಿ ಪಾಯಿಂಟ್ ನಂಬರ್ ಒನ್ ಏನ್ ಮಾಡ್ಬೋದು, ನಿಮ್ಮ ಮಗುವಿನ ವಯಸ್ಸೆಷ್ಟು, ಆ ಮಗು ಯಾವ ನೇಚರ್ ಅನ್ನ ಹೊಂದಿದೆ. ಉದಾಹರಣೆಗೆ ವಾತ, ಪಿತ್ತ, ಕಫ ಅಂತಿರುತ್ತೆ. ಅದನ್ನ ಫಸ್ಟ್ ತಿಳ್ಕೊಂಡು ಆಮೇಲೆ ನೀವು ಯೂಟ್ಯೂಬ್ ಅಲ್ಲಿ ಬರುವಂತಹ ಆ ಡಾಕ್ಟರ್ಗಳ ಒಂದು ಸಜೆಷನ್ ಅನ್ನ ತಗೊಳ್ಳಿ. ಡಾಕ್ಟರ್ಗಳಂದ್ರೆ ಯೂಟ್ಯೂಬ್ ಡಾಕ್ಟರ್ಗಳು ಇರ್ತಾರೆ ತುಂಬಾ ಜನ, ಅದು ಕೊಡಿ, ಇದು ಕೊಡಿ, ಅದು ಕೊಡ್ಬೇಡಿ, ಇದು ಕೊಡ್ಬೇಡಿ ಅಂತಾರೆ. ಅದನ್ನೆಲ್ಲ ಕಣ್ಮುಚ್ಕೊಂಡು ಫಾಲೋ ಮಾಡ್ಬೇಡಿ. ಯಾಕೆ ಅಂದ್ರೆ ಒಂದೊಂದು ಮಗುವಿನ ದೇಹ ಪ್ರಕೃತಿ ಒಂದೊಂದ್ ತರ ಇರುತ್ತೆ. ಕ್ಲಿಯರ್ ಅಲ್ವಾ? ನಿಮ್ಮ ಮಗುವಿನ ವಯಸ್ಸೆಷ್ಟು ತಿಳ್ಕೊಳ್ಳಿ, ಮಗುವಿನ ನೇಚರ್ ತಿಳ್ಕೊಳ್ಳಿ. ಎರಡನೇದು, ನಾನಿವಾಗ ಟೀಚರ್ ಆಗಿರೋದ್ರಿಂದಾಗಿ ನಾವು ಸ್ಕೂಲಲ್ಲಿ ಮಕ್ಳು ನೋಡ್ತೀವಲ್ವಾ, ಕೆಲವು ಮಕ್ಳು ಬೆಳಿಗ್ಗೆ ಬೆಳಿಗ್ಗೆನೇ ನಿದ್ದೆ ಮಾಡೋ ಮೂಡಲ್ಲಿ ಇರ್ತಾರೆ. ಯಾಕೆ ಹಿಂಗೆ ಅಂತ ನಾವು ತಿಳ್ಕೊಳಕ್ ಹೋದ್ರೆ ನಮಗ್ ಸಿಕ್ಕಿರೋ ಉತ್ತರ ಏನ್ ಗೊತ್ತಾ? ಹೊಟ್ಟೆ ತುಂಬಾ ತಿನ್ ಬಂದಿರೋದು. ಏನನ್ನ? ರೈಸ್ ಬಾತ್, ಟೊಮೊಟೊ ಬಾತ್, ಪಲಾವ್, ಇಂತಹ ರೈಸ್ ಐಟಮ್, ಮಸಾಲಾ ಐಟಮ್ಗಳನ್ನ ತುಂಬಾ ತಿಂದ್ ಬಂದಾಗ ಮಕ್ಳು ಬೆಳಿಗ್ಗೆ ಅಷ್ಟೊಂದು ಆಕ್ಟಿವ್ ಆಗಿರಲ್ಲ, ತೂಕಡಿಸ್ತಾ ಇರ್ತಾರೆ. ಅವ್ರಿಗೆ ಪಾಠನೂ ಅರ್ಥ ಆಗಲ್ಲ, ಅವ್ರ ಗಮನ ಎಲ್ಲ ಅವ್ರ ಡೈಜೆಷನ್ ಅಲ್ಲೇ ಅವರ ಒಂದು ಎನರ್ಜಿ ಎಲ್ಲ ಹೋಗ್ತಿರತ್ತೆ, ಸ್ವಲ್ಪ ಮಂದ ಆಗಿರ್ತಾರೆ. ಹಾಗಾಗಿ ಪೋಷಕರು ಏನ್ ಮಾಡಬಹುದು ಅಂತಂದ್ರೆ ಬೆಳಿಗ್ಗೆಯ ಬ್ರೇಕ್ಫಾಸ್ಟ್ ಅನ್ನ ಹಗುರವಾಗಿ, ಅಂದ್ರೆ ಬೇಯಿಸಿದ ಆಹಾರ ಕೊಡೋದು. ಈಗ ಇಡ್ಲಿ ಇರ್ಬಹುದು, ದೋಸೆ, ಅಂದ್ರೆ ಬೇಯಿಸಿದ ಆಹಾರಗಳಿರುತ್ತಲ್ವಾ, ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಡಿ, ಓಕೆನಾ? ಆಮೇಲೆ ಅಹ್ ಹೆವಿ ಫುಡ್ ಬೇಡ. ಅಂದ್ರೆ ಈಗ ಒಂದ್ ಎರಡ್ ದೋಸೆ ತಿಂದ್ರೆ, ಎರಡ್ ಮೂರ್ ದೋಸೆ ತಿಂದ್ರೆ, ಆಮೇಲೆ ಅದ್ರ ಜೊತೆ ಒಂದ್ ಸಣ್ಣದಾಗಿ ಒಂದ್ ಗ್ಲಾಸ್ ಅಲ್ಲಿ ರಾಗಿ ಗಂಜಿ ಆಗಿರ್ಬೋದು, ಮಾಲ್ಟ್ ಆಗಿರ್ಬೋದು, ಇಂಥವನ್ನ ಕೊಟ್ಟಾಗ ಅದು ಬ್ಯಾಲೆನ್ಸ್ ಆಗುತ್ತೆ. ಸ್ವಲ್ಪ ಫ್ರೂಟ್ಸ್ ಏನೋ ಈ ತರ ಕೊಡಿ, ಆಯ್ತಾ? ಒಂದ್ ಐಟಮ್ ಅನ್ನ ಹೊಟ್ಟೆ ತುಂಬಾ ತಿನ್ಸಿ ಕಳಿಸ್ಬೇಡಿ, ಕ್ಲಿಯರ್? ಓಕೆ. ಆಮೇಲೆ ಬೆಳಿಗ್ಗೆ ಬೆಳಿಗ್ಗೆನೆ ಆಯಿಲ್ ಫುಡ್, ಪೂರಿ ಆಗಿರ್ಬಹುದು, ಎಣ್ಣೆಯಲ್ಲಿ ಕರ್ದಂತ ಐಟಮ್ ಅನ್ನ ಅವಾಯ್ಡ್ ಮಾಡಿ. ದೋಸೆಯಲ್ಲಿ ಕೂಡ ಡೈಲಿ ಉದ್ದಿನ ದೋಸೆನೆ ಮಾಡ್ಬೇಕಂತಿಲ್ಲ, ಯಾಕಂದ್ರೆ ಉದ್ದು ಕೆಲವು ಮಕ್ಳಿಗೆ ವಾತ ಪ್ರವೃತ್ತಿ ಇರುವಂತರಿಗೆ ಅದು ಸೆಟ್ ಆಗಲ್ಲ. ಆಗ ಅವರಿಗೆ ಒಂಥರ ಅಸಿಡಿಟಿ ತರ ಆಗ್ಬೋದು, ಕ್ಲಾಸ್ ಅಲ್ಲಿ ಅವರು ಕೂತ್ಕೊಂಡು ಪಾಠ ಕೇಳುವ ಮೂಡ್ ಅವರೆಲ್ಲ ಇರೋದಿಲ್ಲ. ಹಾಗಾಗಿ ನೀವು ವೆರೈಟಿ ದೋಸೆಗಳು ಮಾಡಿ, ಹುಡುಕಿದಾಗ ಸಿಗುತ್ತೆ.
ಪಾಲಕ್ ದೋಸೆ, ಬೀಟ್ರೂಟ್ ದೋಸೆ ಹೆಲ್ತಿಗೂ ಒಳ್ಳೇದು, ಮತ್ತೆ ಅವರು ಸ್ವಲ್ಪ ಎನರ್ಜೆಟಿಕ್ ಆಗಿ ಇರ್ತಾರೆ. ಕ್ಲಿಯರ್. ಸೆಕೆಂಡ್, ಆ ಬ್ರೇಕ್ಫಾಸ್ಟ್ ಆಯ್ತು. ಮಧ್ಯಾಹ್ನ ಊಟಕ್ಕೆ ಬಂದ್ರೆ ಮತ್ತೆ ಬೆಳಿಗ್ಗೆ ಏನ್ ತಿಂದಿರ್ತಾರೋ ಅದನ್ನೇ ಮತ್ತೆ ಆದಷ್ಟು ಮಧ್ಯಾಹ್ನ ಕಳಿಸೋದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಮಕ್ಳಿಗೆ ಒಂದು ಬೆಳಿಗ್ಗೆ ತಿಂದ ಊಟವನ್ನೇ ಮಧ್ಯಾಹ್ನ ಬಾಕ್ಸ್ ತೆಗೆದು ನೋಡುವಾಗ ಅಷ್ಟೊಂದು ಅವ್ರಿಗೆ ಖುಷಿ ಆಗೋದಿಲ್ಲ, ಮತ್ತದು ತಣ್ಣಗಾಗಿತ್ತು. ಯಾಕಂದ್ರೆ ಬೆಳಿಗ್ಗೆ ತಿಂದಿರ್ತಾರಲ್ಲ, ಒಂಥರ ಬೋರ್ ಆಗುತ್ತೆ. ಆದ್ರೆ ಸ್ವಲ್ಪ ನೀವು ಅವ್ರಿಗೋಸ್ಕರ ಟೈಮ್ ಮಾಡ್ಕೊಂಡು ಒಂದ್ ಸ್ವಲ್ಪ ಬೇರೆ ತರ ಮಾಡಕ್ಕಾಗತ್ತಾ ನೋಡಿ. ಅಂದ್ರೆ ಆ ಅನ್ನ ಸಾಂಬಾರು, ಸ್ವಲ್ಪ ರೈಸ್ ಐಟಮ್ಗಳು, ಅಥವಾ ತರಕಾರಿ ಇರುವಂತಹ ಊಟನು, ಅಥವಾ ಚಪ ಚಪಾತಿನ ಜಾಸ್ತಿ ಕೊಡ್ಬಾರ್ದು ಅಂತ ಡಾಕ್ಟರ್ ಹೇಳ್ತಾರೆ. ಕೆಲವು ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಆಗತ್ತೆ ಅಂತ ರೊಟ್ಟಿ, ಮುದ್ದೆ ಇಂಥ ಒಂಥರ ಆ ಒಳ್ಳೆ ಫುಡ್ ಅನ್ನ ಮಧ್ಯಾಹ್ನ ಕಳ್ಸೋದಕ್ಕೆ ಟ್ರೈ ಮಾಡಿ. ಅದ್ರಲ್ಲಿ ಸೌತೆಕಾಯಿನ ಸ್ವಲ್ಪ ಸೈಡ್ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ಇಂಥದ್ನೆಲ್ಲ ಸ್ವಲ್ಪ ಟ್ರೈ ಮಾಡಬಹುದು. ಓಕೆ, ನೆಕ್ಸ್ಟ್ ಹ್ಮ್ ಅದ್ರ ಜೊತೆ ಕಾಳು, ಸೊಪ್ಪು ಅಂತ ಪಲ್ಯಗಳು ಅಂತ ಸಾಂಬಾರ್ಗಳಿದ್ರೆ ಮಕ್ಳಿಗೆ ಸ್ವಲ್ಪ ಒಳ್ಳೇದು. ಅದು ಕೂಡ ಅಷ್ಟೇ, ಅವರು ಆ ತುಂಬಾ ಹೊಟ್ಟೆ ಟೈಟ್ ಆಗುವಷ್ಟು ತಿಂದ್ರೆ ಮಧ್ಯಾಹ್ನ ಕೂಡ ಅವ್ರ ತೂಕಡಿಕೆ ಜಾಸ್ತಿ ಆಗತ್ತೆ. ಓಕೆ, ಮಧ್ಯಾಹ್ನ ಆಯ್ತು, ಬೆಳಿಗ್ಗೆ ಆಯ್ತು, ಇನ್ನು ಸಂಜೆ ಮನೆಗ್ ಬರ್ತಾರೆ. ಇಲ್ಲೇ ನೋಡಿ ಶುರುವಾಗೋದು ಮಕ್ಕಳ ಆರೋಗ್ಯ ಕೆಡೋದು. ಬೆಳಿಗ್ಗೆ
ಹೇಗೋ ಆಗೋಗುತ್ತೆ.
ಇರೋದೆಲ್ಲ ಇಲ್ಲೇ. ಯಾವಾಗ? ಸಂಜೆ. ಸಂಜೆ ಆದ್ರೆ ಸಾಕು ಸ್ನಾಕ್ಸ್, ಸ್ನಾಕ್ಸ್, ಸ್ನಾಕ್ಸ್. ಮನೆಗ್ ಬಂದ್ರೆ ಡಬ್ಬ ಓಪನ್,
ಬಿಸ್ಕೆಟ್ ಸಿಗತ್ತೆ.
ಚಿಪ್ಸ್ ಸಿಗತ್ತೆ, ಚೌಚೌ ಸಿಗತ್ತೆ, ಹಾರ್ಲಿಕ್ಸ್ ಸಿಗತ್ತೆ, ಎಲ್ಲವೂ ಒಂದು ಸಕ್ಕರೆಯ ಮೂಟೆ. ಬಿಸ್ಕೆಟ್ ಅಲ್ಲಿ ಸಿಗೋದು ಸಕ್ಕರೆ, ಹಾರ್ಲಿಕ್ಸ್ ಅಲ್ಲಿ ಸಿಗೋದು ಸಕ್ಕರೆ, ಆಮೇಲೆ ಆ ಚಿಕ್ಸ್ ಚಿಪ್ಸ್ ಪ್ಯಾಕೆಟ್ ಅಲ್ಲಿ ಸಿಗೋದು ಉಪ್ಪು, ಆಮೇಲೆ ಇನ್ ಬಿಟ್ರೆ ಚಕ್ಲಿ ಅವು ಇವೆಲ್ಲ ಅಂಗಡಿಯಲ್ಲಿ ತರ್ಸಿರೋದು, ಚೌಚೌ ಯಾವಾಗ್ಲೋ ಮಾಡಿರೋದು, ಯಾವಾಗ್ಲೋ ಕರ್ದಿರೋ ಎಣ್ಣೆಯಲ್ಲಿ, ಕರ್ದದೇ ಕರ್ದಿರೋ ಎಣ್ಣೆಯಲ್ಲಿ ತಿನ್ನೋ ನಮ್ಮ ಮಕ್ಳ ಆರೋಗ್ಯ ಸ್ಥಿತಿ ಏನಾಗ್ಬೇಡ. ಈ ತಪ್ಪನ್ ನೀವು ಮಾಡ್ತಿಲ್ವಾ? ನೀವು ಕೇಳ್ಬೋದು, ಮೇಡಮ್ ಅಡ್ವರ್ಟೈಸ್ ಅಲ್ಲಿ ಬರುತ್ತೆ ಹಾರ್ಲಿಕ್ಸ್, ಬೂಸ್ಟ್, ಎನರ್ಜಿ ಅಂತಾರೆ, ಅಡ್ವರ್ಟೈಸ್ಗೆ ಬಂದ್ಬಿಡ್ತಾರೆ ಇವರೆಲ್ಲ, ಧೋನಿ ಸಚಿನ್ ಎಲ್ಲ, ಅವರೆಲ್ಲ ಅಡ್ವರ್ಟೈಸ್ಗೆ ಬರ್ತಾರೆ, ಅವ್ರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರೆ. ಇಲ್ಲಿ ಆರೋಗ್ಯ ಹಾಳಾಗ್ತಿರೋದು ನಿಮ್ದು. ಇದು ನಾನ್ ಹೇಳ್ತಾ ಇಲ್ಲ, ನೀವೇ ಇವತ್ತು ನಿಮ್ಮ ಮನೆಯಲ್ಲಿರುವ ಹಾರ್ಲಿಕ್ಸ್ ಡಬ್ಬವನ್ನ ಅಥವಾ ಬೂಸ್ಟ್ ಡಬ್ಬವನ್ನ ಓಪನ್ ಮಾಡಿ ತಿರ್ಸಿ ನೋಡಿ, ಅದ್ರಲ್ಲಿ ಎಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಅದು ಕಾಣಿಸುತ್ತಲ್ವಾ, ಏನೇನ್ ಹಾಕಿದ್ದಾರೆ ಅಂತ, ಎಷ್ಟು ಶುಗರ್ ಇದೆ, ಅಷ್ಟಷ್ಟು ಶುಗರ್ ನಮ್ಮ ಮಕ್ಳ ಬಾಡಿಗೆ ಬೇಕಾ? ಮತ್ತೆ ಸರಿಯಾಗಿ ಶುಗರ್ ಹಾಕಿ ಕೊಟ್ಬಿಟ್ರೆ ಎಲ್ರಿ ಇನ್ ಇನ್ನೇನ್ ಶುಗರ್ ಬರ್ದೆ ಮಕ್ಳಲ್ಲಿ ಏನ್ ಏನಾಗತ್ತೆ? ನಾವೆಲ್ಲ ಅವಾಗ ಚಿಕ್ಕ ವಯಸ್ಸಲ್ಲಿ ತುಂಬಾ ಹಾರ್ಲಿಕ್ಸೇ ಕುಡ್ದ್ ಬಂದಿದೀವ, ರಾಗಿ ಗಂಜಿ ಕೊಡ್ತಾ ಇದ್ರು, ಮಾಲ್ಟ್ ಕೊಡ್ತಾ ಇದ್ರು, ಏನ್ ಸಮಸ್ಯೆ ಆಗಿದೆ? ಸೊ ಇದನ್ನ ಖಂಡಿತ ಅವಾಯ್ಡ್ ಮಾಡಿ. ಏನನ್ನ ಕೊಡೋಕ್ ಮುಂಚೆ ಚಿಪ್ಸ್ ಆರೋಗ್ಯವೇನ್ರಿ ಅದು? ಚಿಪ್ಸ್ ಅಲ್ಲಿ ಏನಿರುತ್ತೆ? ಉಪ್ಪು ಉಪ್ಪು, ಹಾ, ಮತ್ತೆ ಬಿ ಪಿ ಬರ್ದೇ ಇರತ್ತಾ? ಕೋಪ ಮಾಡ್ಕೊಂತಾರೆ ನಮ್ ಮಕ್ಳು ಅಂತೀರಾ, ಹೇಗ್ ಸಾಧ್ಯ ಮಾಡ್ಕೊಳ್ದೆ? ನಾವು ಕೊಡ್ತಿರೋ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ. ಅದೇ ಹೇಳ್ತಾರಲ್ಲ, ಸಾತ್ವಿಕ ಆಹಾರ ಅಂತಾರೆ.
ತುಂಬಾ ಕೂಲ್ ಆಗಿರುವಂತದ್ದು, ಮಸಾಲೆ ಕಡಿಮೆ ಇರೋದು, ತರಕಾರಿ ಅಂತವು, ಇದನ್ನೆಲ್ಲ ತಿಂದಾಗ ನಮ್ ಬಾಡಿ, ನಮ್ಮ ಮೈಂಡ್ ಕೂಡ ಹಾಗೆ ರಿಯಾಕ್ಟ್ ಮಾಡುತ್ತೆ. ನಾವು ಅತಿಯಾಗಿ ಕೆಲವ್ರು ಮಾಂಸ ತಿನ್ನೋದು, ಕರ್ದ ಐಟಮ್ ತಿನ್ನೋದು, ಈ ಉಪ್ಪಿನಂಶ ತಿಂದಾಗ, ಸಕ್ಕರೆ ತಿಂದಾಗ ಅವರ ಮನಸ್ಸು ಕೂಡ ಹಂಗೆ ರಿಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಮನಸ್ಸಿನಂತೆ ದೇಹ, ದೇಹದಂತೆ ಮನಸ್ಸು. ಮಕ್ಳು ಕೆಲವೊಂದು ಮಲ್ಕೊಂಡೇ ಇರ್ತಾರಂತಾರೆ, ಮಲಗದೆ ಇನ್ನೇನ್ ಮಾಡ್ತಾರೆ? ಆ ಪಾಟಿ ಹೊಟ್ಟೆ ತುಂಬಿಸಿ ಇಂಥವೆಲ್ಲ ತಿನ್ಸ್ದಾಗ ಮಕ್ಳು ಹೆಂಗ್ ಆಕ್ಟಿವ್ ಆಗಿರ್ತಾರೆ? ನೀವೇ ಯೋಚನೆ ಮಾಡಿ. ಹೊಟ್ಟೆ ಸ್ವಲ್ಪ ಖಾಲಿ ಬಿಡಿ, ಸೌತೆಕಾಯಿ ಕೊಡಿ, ಕ್ಯಾರೆಟ್ ಕೊಡಿ. ಇಲ್ಲ ಅದನ್ನ ತಿನ್ನಲ್ಲ ಮೇಡಮ್ ನಮ್ಮ ಮಕ್ಳು ಅಂತಾರೆ. ತಿಂದಿರೋ ತರ ಮಾಡಿರೋದ್ ಯಾರು? ಆ ನಾಲ್ಗೆಗೆ ರುಚಿ ತೋರ್ಸಿರೋದ್ ಯಾರ್ರೀ? ಮಕ್ಳೇ ಚಿಕ್ಕ ವಯಸ್ಸಲ್ಲಿ ಅಂಬೆಗಾಲ್ ಇಡ್ತಾನೆ ಹೋಗಿ ಅಂಗಡಿಗೆ ಹೋಗಿ ಪ್ಯಾಕೆಟ್ ತಗೊಂಡ್ ಬಂದು ತಿಂದ್ರಾ? ಇಲ್ಲ, ನಾವು ತಿಂದ್ವಿ, ಹಂಗೆ ನಮ್ ಮಕ್ಳಿಗೂ ತಿನ್ಸಿದ್ವಿ. ಆದ್ರೆ ಈಗ ಹೇಳಿದ್ ಮತ್ ಕೇಳ್ತಾ ಇಲ್ಲ. ನೋಡಿ ಕಲಿ, ನೋಡಿ ನೋಡಿ ಕಲಿತಾರೆ, ಇನ್ನೇನು ಇಲ್ಲ. ನೀನ್ ರಾಗಿ ರೊಟ್ಟಿ ತಿಂದ್ರೆ ರಾಗಿ ರೊಟ್ಟಿ ತಿಂತಾರೆ, ನೀವು ಜೋಳದ ರೊಟ್ಟಿ ತಿಂದ್ರೆ ಜೋಳದ ರೊಟ್ಟಿ ತಿಂತಾರೆ, ಮುದ್ದೆ ತಿಂದ್ರೆ ಅವರು ಅದನ್ನೇ ತಿಂತಾರೆ. ನೀವು ಚಿಪ್ಸ್ ಪ್ಯಾಕೆಟ್ ಅನ್ನ ಫಾಲೋ ಮಾಡ್ಸಿದ್ರೆ ಅದನ್ನೇ ತಿಂತಾರೆ. ಓಕೆ, ಆಯ್ತಲ್ವಾ? ಸಂಜೆ ಅದನ್ನೆಲ್ಲ ಅವಾಯ್ಡ್ ಮಾಡಿ. ಇನ್ನೇನ್ ಕೊಡ್ಬಹುದು ಮೇಡಮ್ ಅಂತಂದ್ರೆ ಉಂಡೆಗಳನ್ನ ಕೊಡಿ, ನೀವೇ ಮನೇಲಿ ಮಾಡಿರೋದು. ಪುರ್ಸೋತಿಲ್ಲ ಮೇಡಮ್ ನಮ್ಗೆ, ನಾವು ಕೆಲಸ ಮಾಡ್ತೀವಂದ್ರೆ ಅದು ನಿಮಗ್ ಬಿಟ್ಟಿದ್ದು ಮೇಡಮ್. ಆರೋಗ್ಯಕ್ಕಿಂತ, ನಿಮ್ಮ ಮಕ್ಕಳ ಆರೋಗ್ಯಕ್ಕಿಂತ ನಿಮ್ಮ ಪುರ್ಸೋತೆ ಜಾಸ್ತಿ ಇಲ್ಲ ಅಂತಂದ್ರೆ ಅದು ನಾವೇನು ಮಾಡೋದಕ್ಕಾಗೋದಿಲ್ಲ. ಸೊ ಪುರ್ಸೋತ್ ಮಾಡ್ಕೋಬೇಕು. ಯಾಕಂದ್ರೆ ಆ ದುಡಿಮೆಯನ್ನ, ದುಡ್ಡನ್ನ ಯಾವಾಗ ಬೇಕಾದ್ರೂ ಗಳಿಸಬಹುದು, ಮತ್ತೆ ಅದು ಶಾಶ್ವತ ಕೂಡ ಅಲ್ಲ. ನಾಳೆ ಮನುಷ್ಯ ಎಲ್ಲವನ್ನ ಹೋಗುವಾಗ ಏನನ್ನು ತಗೊಂಡ್ ಹೋಗೋದಿಲ್ಲ. ಜೀವನ ಪರ್ಯಂತ ಬೇಕಾಗೋದು ಒಳ್ಳೆ ಆರೋಗ್ಯ. ಆರೋಗ್ಯ ಇದನ್ನ ನಾವು ಯಾವಾಗ ಬೇಕಾದ್ರೆ ಏನನ್ ಬೇಕಾದ್ರೆ ಸಂಪಾದನೆ ಮಾಡ್ಬೋದು. ಅದರಲ್ಲೂ ಮಕ್ಕಳ ಆರೋಗ್ಯ. ದೇಶದ ಅವರು ಒಂದು ಪ್ರಜೆಗಳಾಗ್ಬೇಕು, ಉತ್ತಮ ಪ್ರಜೆಗಳಾಗ್ಬೇಕಂದ್ರೆ ಅವ್ರಿಗೆ ಆರೋಗ್ಯ ನಾವು ಕೊಡ್ಬೇಕಲ್ವಾ? ಸೊ ಹಾಗಾಗಿ ಉಂಡೆಗಳನ್ನ ಕೊಡಿ, ಚಿಕ್ಕಿಗಳನ್ನ ಮನೆಯಲ್ಲಿ ಮಾಡಿ, ಇಲ್ಲಾಂದ್ರೆ ಅದನ್ನ ಅವ್ರು ಹೊರಗಡೆ ತರಿಸಿದ್ರೆ ಏನು ಸಮಸ್ಯೆ ಇಲ್ಲ. ಆಮೇಲೆ ಲಡ್ಡುಗಳು, ವೆರೈಟಿ ಲಡ್ಡುಗಳು ಮಾಡ್ಬೋದು. ಡ್ರೈ ಫ್ರೂಟ್ಸ್ ಲಡ್ಡು, ನಿಮ್ಮ ಹತ್ರ ದುಡ್ಡಿದೆ ಅಂದ್ರೆ, ದುಡ್ಡಿಲ್ಲ ಅಂದ್ರೆ ರಾಗಿ ಲಡ್ಡು ಕೂಡ ಮಾಡ್ಬೋದು. ಆಮೇಲೆ ಮನೆಯಲ್ಲೇ ಮಾಡಿರುವಂತ ಚಕ್ಲಿ ಕೊಡ್ಬೋದು. ಒನ್ ಟೈಮ್ ಕರೆದ ಎಣ್ಣೆಯಲ್ಲಿ ಚಕ್ಲಿ ಕೊಡೋದು ಅಪರೂಪಕ್ಕೆ ಕೊಡ್ಬೋದು, ಸಮಸ್ಯೆ ಏನು ಇಲ್ಲ. ಇವೆಲ್ಲವನ್ನ ಸಾಧ್ಯವಾದಷ್ಟು ಮನೇಲೆ ಮಾಡಿ ಕೊಡಿ. ಒಂದ್ ದಿವಸ ಫ್ರೀ ಮಾಡ್ಕೊಳ್ಳಿ ನಿಮ್ಮ ಮಗುಗೋಸ್ಕರ. ಆಮೇಲೆ ಫ್ರಿಡ್ಜ್ ಅಲ್ಲಿರೋ ಐಟಮ್ ಅನ್ನ ಯೂಸ್ ಮಾಡೋದಕ್ಕೆ ಬಿಡ್ಬೇಡಿ. ಕೋಲ್ಡ್ ವಾಟರ್ ಆಗಿರ್ಬೋದು, ನೀವೇ ಆ ಅಡಿಗೆಯನ್ನ ಇಟ್ಟಿಟ್ಟು ಕೊಡೋದನ್ನ ಅವಾಯ್ಡ್ ಮಾಡಿ. ಆಮೇಲೆ ಆ, ಸಾಧ್ಯವಾದಷ್ಟು ಫ್ರೆಶ್ ಊಟಗಳನ್ನ ಕೊಡಿ. ಆಮೇಲೆ ಐಸ್ ಕ್ರೀಮ್ ಆಗಿರ್ಬೋದು, ಕೇಕ್ ಆಗಿರ್ಬೋದು, ಇದೆಲ್ಲದ್ರಲ್ಲಿ ಇರೋದು ಸಕ್ಕರೆ, ಸಕ್ಕರೆ, ಸಕ್ಕರೆ. ಸುಮ್ನೆ ಮಕ್ಳಿಗೆ ಹುಷಾರ್ ತಪ್ಪೋದಿಲ್ಲ. ನಾನಂತೂ ಇದನ್ನ ಒಪ್ಪೋದೇ ಇಲ್ಲ. ಆ ಮಕ್ಳು ಜಾಸ್ತಿ ಅಟೆಂಡೆನ್ಸ್ ಯಾರು ಕಡಿಮೆ ಇರುತ್ತಂದ್ರೆ ಈ ತರ ಎಲ್ಲ ಯಾವ ಮಕ್ಳು ತಿಂದಿರ್ತವ್ ನೋಡಿ, ಆ ಮಕ್ಳಿಗೆ ಇರೋದು. ಇನ್ನೇನೋ ಕೆಲವು ಮಕ್ಳಿಗೆಲ್ಲ ಹುಟ್ಟಿಂದಾನೆ ಕೆಲವು ಪ್ರಾಬ್ಲಮ್ಗಳಿರುತ್ತೆ, ಅದನ್ನ ಏನು ಮಾಡೋದಕ್ಕಾಗಲ್ಲ, ಪಾಪ ಬೈ ಬರ್ತಿರುತ್ತೆ. ಅದನ್ ಬಿಟ್ಟು ಇನ್ನೆಲ್ಲ ಬರುತ್ತಲ್ಲ, ಕಫ, ಶೀತ, ಕೆಮ್ಮ, ನೆಗಡಿ, ಆಮೇಲೆ ಜ್ವರ ಬಂತು, ಆಮೇಲೆ ಹೊಟ್ಟೆ ನೋವು ಅಂತಾರಲ್ಲ, ಇದಕ್ಕೆಲ್ಲವೂ ಅವ್ರ ಹಿಸ್ಟ್ರಿ ತೆಗೆದ್ ನೋಡ್ರೆ ಅವರ ಮನೆಯಲ್ಲಿ ಮಾಡ್ತಿರುವಂತ ಫುಡ್ ಇಂದಾನೆ ಆಗೋದು ಅಂತ ನಾನು ನಿಜವಾಗ್ಲೂ ಹೇಳ್ತೀನಿ. ಓಕೆ, ಕೊನೆಯದಾಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಮಕ್ಳಿಗೆ ಸ್ಕೂಲ್ಗೆ ಪ್ಲಾಸ್ಟಿಕ್ ಊಟದ ಲಂಚ್ ಬಾಕ್ಸ್ ಕಳಿಸ್ಬೇಡಿ, ಪ್ಲಾಸ್ಟಿಕ್ ಬಾಟಲ್ಗಳನ್ನ ಅವಾಯ್ಡ್ ಮಾಡಿ. ಈಗ ರಿಸರ್ಚ್ ಹೇಳ್ತಾ ಇದೆ ಏನು ಅಂತಂದ್ರೆ ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡಿದಾಗ ಅದ್ರಲ್ಲಿರೋ ಮೈನ್ಯೂಟ್ ಕೆಮಿಕಲ್ಗಳು ರಿಯಾಕ್ಟ್ ಆಗಿ ನೀರಿನ ಮೂಲಕ ನಮ್ಮ ದೇಹವನ್ನ ಸೇರಿದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಗಳಿದೆ ಅಂತ ರಿಪೋರ್ಟ್ ಬರ್ತಾ ಇದೆ. ಸೊ ಹಾಗಾಗಿ ಯಾಕಂದ್ರೆ ನೀವು ಕಳಿಸಿರುವಂತ ನೀರ್ ಬಾಟ್ಲು ಆ ಮಕ್ಳು ಬಿಸಿಲಿಗೆ ಎಲ್ಲ ತಗೊಂಡ್ ಹೋಗ್ತಾರೆ, ಅದ್ ಆ ಬಿಸಿಲು ತಾಗುತ್ತೆ. ನಾನೇ ನೋಡಿದೀನಿ ಸ್ಕೂಲಲ್ಲಿ ಮಕ್ಳು ತರೋದು ನೀರ್ ಬಾಟ್ಲು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಅದು ವಿಂಡೋ ಹತ್ರ ಇಟ್ಬಿಡ್ತಾರೆ. ಆ ಬಿಸಿಲು ತಾಗತ್ತಮ್ಮ, ಆ ನೀರ್ ಕುಡಿಬಾರ್ದು ಅಂದ್ರೆ ನಗ್ತಾರೆ. ಅಂದ್ರೆ ಅದನ್ನ ಮನೇಲಿ ಹೇಳೋದು ಇಲ್ಲ. ಏನು ಅಬ್ಬಬ್ಬ ಅಂದ್ರೆ ಎಷ್ಟು ದುಡ್ಡಿರುತ್ತೆ ಅದಕ್ಕೆ? ಮಕ್ಳು ಫೀಸ್ ಕಟ್ಟಿ ಲಕ್ಷಾಂತರ ರೂಪಾಯಿ ಕಟ್ಟಿ ಸ್ಕೂಲ್ಗೆ ಕಳಿಸ್ತೀರಾ, ಒಂದು ಬಾಟಲ್ ಪ್ಲಾಸ್ಟಿಕ್ ಬಿಟ್ಟು ಸ್ಟೀಲ್ ಅಥವಾ ಆ ಬೇರೆ ಬಾಟಲ್ ಅಲ್ಲಿ ಕಳಿಸೋದನ್ನ ಅಭ್ಯಾಸ ಮಾಡಿ. ಲಂಚ್ ಬಾಕ್ಸ್ ಲಂಚ್ ಬಾಕ್ಸ್ ಕೂಡ ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡ್ಬೇಡಿ. ಬಿಸಿ ಹಾಕಿದಾಗ ಅದರಲ್ಲಿರೋ ಪ್ಲಾಸ್ಟಿಕ್ ಅಂಶಗಳು ಮಕ್ಕಳ ದೇಹವನ್ನ ಸೇರಿದಾಗ ಕೂಡ ಅನಾಹುತ ಆಗುವಂತ ಚಾನ್ಸಸ್ಗಳು ಇದೆ. ಓಕೆ, ಇದಿಷ್ಟು ನನಗೆ ನಿಮ್ಗೆ ತಿಳಿಸ್ಬೇಕಂದಿರೋದು. ನನ್ಗೆ ನಿಮ್ಮ ಮಕ್ಕಳ ಮೇಲೆ ಇರೋ ಕಾಳಜಿಯಿಂದಾಗಿ ಇವೆಲ್ಲವನ್ನ ಮಾತಾಡಿದ್ದೀನಿ. ಇದರಲ್ಲಿ ನಾನೇನು ಇದ್ರಲ್ಲ ಎಕ್ಸ್ಪರ್ಟ್ ಅಲ್ಲ, ತಜ್ಞರಲ್ಲ, ಆದರೆ ತಿಳಿದವರಿಂದ ತಿಳಿದುಕೊಂಡು ನಾನು ಫಾಲೋ ಮಾಡಿ ನನ್ನ ಮಗಳ ಆರೋಗ್ಯದಲ್ಲಿ ಇವೆಲ್ಲವನ್ನ ನಾನು ಫಾಲೋ ಮಾಡೋದ್ರಿಂದಾಗಿ ಹೇಳಿದ್ದೀನಿ. ಆ ಅಟೆಂಡೆನ್ಸ್ ಎಷ್ಟು ಒಂದ್ ವರ್ಷದಲ್ಲಿ ಇರುತ್ತೋ ಅಷ್ಟು ಅಟೆಂಡೆನ್ಸ್ ಇರುತ್ತೆ, ಹೆಮ್ಮೆಯಿಂದ ಹೇಳ್ಕೊಂತೀನಿ. ಇದು ಯಾಕೆ ಅಂತ ಹೇಳಿದ್ರೆ ನಾ ಇದನ್ನೆಲ್ಲ ಖಂಡಿತ ಫಾಲೋ ಮಾಡ್ತೀನಿ, ಸುಳ್ಳಂತೂ ನಾನು ಖಂಡಿತ ಹೇಳ್ತಾ ಇರಲ್ಲ ಅಂತ ಹೇಳ್ತಾ, ನಿಮ್ಮ ಮಕ್ಕಳ ಮೇಲೆ ಪ್ರೀತಿ ಇರ್ಲಿ, ವ್ಯಾಮೋಹ ಬೇಡ. ಇವೆಲ್ಲವನ್ನ ನೀವು ಕೊಡ್ತಾ ಇದ್ದೀರಾ ಅಂದ್ರೆ ಇವತ್ತೇ ನಮ್ಮ ಮಕ್ಕಳನ್ನ ನಾವು ಏನ್ ಹೇಳ್ತಾರೆ, ಸಮಸ್ಯೆಗೆ ಸಿಲುಕಿದ ಹಾಗೆ ಯೋಚನೆ ಮಾಡಿ. ಓಕೆ, ಇದು ಇಂದಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರಗಳೊಂದಿಗೆ Shanthi with mahiti.